ಜೀವನದಲ್ಲಿ ಕಷ್ಟಗಳು ಬಂದಾಗ ಭಗವಂತ ನೀಡಿದ ಪರೀಕ್ಷೆ ಎಂಬ ಭಾವನೆಯಿಂದ ನಮ್ಮ ಕರ್ಮವನ್ನ ನಿಷ್ಕಾಮವಾಗಿ ಮಾಡಬೇಕು ಎಂದು ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ನುಡಿದರು.
ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ ಚಾತುರ್ಮಾಸ್ಯದ ವ್ರತಾಚರಣೆಯ ಮೂವತ್ತೇಳನೇ ದಿನದ ಕಾರ್ಯಕ್ರಮದಲ್ಲಿ ಹೊನ್ನಾವರ ತಾಲೂಕಿನ ಚಿತ್ತಾರ ಮತ್ತು ಅನಂತವಾಡಿ ಗ್ರಾಮ ಪಂಚಾಯತ್ ಕೂಟದಿಂದ ಗುರುಸೇವೆ ಸ್ವೀಕರಿಸಿ ಮಾತನಾಡಿದ ಶ್ರೀಗಳು, ಧರ್ಮಾಚರಣೆಯ ಮೂಲಕವೇ ಸುಖವನ್ನು ಕಾಣಬಹುದು. ಮನುಷ್ಯನ ಜೀವನದಲ್ಲಿ ಕಷ್ಟಗಳು ಎದುರಾಗುವುದು ಸಹಜ. ಕಷ್ಟಗಳು ಬಂದಾಗ ಅವುಗಳನ್ನು ಸಮರ್ಥವಾಗಿ ಎದುರಿಸಬೇಕು. ಭಗವಂತ ನಮ್ಮನ್ನು ಪರೀಕ್ಷಿಸಲೆಂದೇ ಆ ಕಷ್ಟಗಳನ್ನು ನೀಡಿದ್ದಾನೆಂದು ಭಾವನೆಯಿಂದ ನಮ್ಮ ಕರ್ಮಗಳನ್ನು ನಿಷ್ಕಾಮವಾಗಿ ಮಾಡಬೇಕು. ಆ ಮೂಲಕ ಆ ಭಗವಂತನಲ್ಲಿ ನಮ್ಮ ಪೂರ್ಣ ಸಮರ್ಪಣಾ ಭಾವದಿಂದ ತೊಡಗಿಸಿಕೊಳ್ಳಬೇಕು. ಸಿದ್ಧ ಪುರುಷರು ಈ ಲೌಕಿಕ ಲೋಕಕ್ಕೆ ಬಂದಾಗ ತಮ್ಮ ಸತ್ಕರ್ಮಗಳನ್ನು ಮಾಡುತ್ತಾ ಮೋಕ್ಷಗಾಮಿಗಳಾಗುತ್ತಾರೆ. ಅಂತೆಯೇ ನಾವೆಲ್ಲರೂ ನಮ್ಮ ಕರ್ಮಾದಿಗಳನ್ನ ಮಾಡುವ ಮೂಲಕ ಆ ಭಗವಂತನಲ್ಲಿ ಸೇರಬೇಕು. ಅದಕ್ಕೆ ಈ ಚಾತುರ್ಮಾಸ್ಯ ಕಾರ್ಯಕ್ರಮ ಪೂರಕವಾಗಿದೆ. ಈ ಕಾರ್ಯಕ್ರಮದಿಂದ ದೊರೆತ ಜ್ಞಾನವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸದುಪಯೋಗ ಪಡಿಸಿಕೊಳ್ಳುವಂತೆ ಶ್ರೀಗಳು ಕರೆ ನೀಡಿದರು. ಕೆಪಿಸಿಸಿ ಕಾರ್ಯದರ್ಶಿ ನಿವೇದಿತಾ ಆಳ್ವ ಅವರ ನೇತೃತ್ವದಲ್ಲಿ ಕೋನಳ್ಳಿಗೆ ಭೇಟಿ ನೀಡಿದ ಕಾಂಗ್ರೆಸ್ ಮುಖಂಡರು ಶ್ರೀಗಳ ದರ್ಶನ ಪಡೆದು ಫಲಮಂತ್ರಾಕ್ಷತೆಯ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ರತ್ನಾಕರ ನಾಯ್ಕ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್, ಹೊನ್ನಪ್ಪ ನಾಯಕ್, ಎಂಟಿ ನಾಯ್ಕ್, ನಾಗೇಶ್ ನಾಯ್ಕ್, ಸಚಿನ್ ನಾಯ್ಕ್ ಇದ್ದರು. ಚಾತುರ್ಮಾಸ್ಯ ವ್ರತಾಚರಣೆಯ ಮೂವತ್ತೇಳನೇ ದಿನದ ಕಾರ್ಯಕ್ರಮದಲ್ಲಿ ಹೊನ್ನಾವರ ತಾಲೂಕಿನ ಚಿತ್ತಾರ ಮತ್ತು ಅನಂತವಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಚಿತ್ತಾರ, ನೀಲಗಿರಿ, ಉಪ್ಪ ಆಲ್ಮೂರು, ಮಂದಾರ, ಹಡಿಕಲ್, ಹುಳ್ಯಪಾಲ, ಹೆರಾಳಿ, ಸುಳೆಬೇಳರ ಗ್ರಾಮದ ಗ್ರಾಮಸ್ಥರು ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಕುಮಟಾ ಆರ್ಯ ಈಡಿಗ ನಾಮಧಾರಿ ಸಂಘದ ಅಧ್ಯಕ್ಷ ಮಂಜುನಾಥ್ ರುಕ್ಕಪ್ಪ ನಾಯ್ಕ್, ಉದಯ ನಾಯ್ಕ್, ಬಿಇಒ ಗೋಪಾಲ ಪಂಜಪ್ಪ ನಾಯ್ಕ್, ಮುರುಡೇಶ್ವರ ಇವರು ವಿಶೇಷ ಗುರು ಸೇವೆ ಸಲ್ಲಿಸಿದರು. ಜ್ಯೋತಿ ಮತ್ತು Jayanth Anantha Naik, forest colony, Honnavar, doctor Ganesh Naik, Nagaraj Naik ಕುಟುಂಬದವರು ಕುಮಟಾ ಇವರು ವೈಯಕ್ತಿಕ ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಕ್ಯಾಪ್ಟನ್ ಬ್ರಿಜೇಶ್ ಕುಮಾರ್ ಚೌಟ, ದಕ್ಷಿಣ ಕನ್ನಡ ಜಿಲ್ಲೆಯ ಎಂಪಿ ಕಿರಣ್ ಕುಮಾರ್, ಮಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಚಂದ್ರಪ್ಪ ವಾರ್ಡ್ನ ಬೆಳ್ತಂಗಡಿ ಮತ್ತು ಜಗದೀಶ ಬೆಳ್ತಂಗಡಿ ಸಂಗಡಿಗರು, ಆರ್ಎಲ್ ಭಟ್ ಹಿರಿಯ ಉಪನ್ಯಾಸಕರು ಕುಮಟಾ, ಭವನ್ ಭಾಗವತ್, ಸತ್ಯನಾರಾಯಣ ಹೆಗಡೆ, ಜಿಕೆ ಪಟ್ಗಾರ್ ಸಂಗಡಿಗರು ಕಾಗಲ್, ಗೋವಿಂದಗೌಡ ಮತ್ತು ಸುಬ್ರಾಯಗೌಡ ಹಾಲಕ್ಕಿ ಸಮಾಜದ ಮುಖ್ಯಸ್ಥರು ಇವರು ಆಗಮಿಸಿ ಶ್ರೀಗಳ ದರ್ಶನ ಪಡೆದರು. ಹೇರಹಳ್ಳಿ, ಚಿತ್ತಾರ, ಮಂದಾರ ಹಾಗೂ ಚಿಪ್ಪಿಹಕ್ಕಲ ಗ್ರಾಮದ ಗ್ರಾಮಸ್ಥರು ಗುರು ಸೇವೆ ಸಲ್ಲಿಸಿದರು. ಬಳಿಕ ಶ್ರೀಗಳು ಭಕ್ತರಿಗೆ ಫಲಮಂತ್ರಾಕ್ಷತೆ ವಿತರಿಸಿದರು. ಮಧ್ಯಾಹ್ನ ನಡೆದ ಪ್ರಸಾದ ಭೋಜನದಲ್ಲಿ ಸಾವಿರಕ್ಕೂ ಅಧಿಕ ಭಕ್ತರು ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿ ಧನ್ಯತೆ ಮೆರೆದರು. Canara Plus News, Kumta.